ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ನೂತನ ಪದಾಧಿಕಾರಿಗಳ ಆಯ್ಕೆ. ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಶ್ರೀನಿವಾಸಪುರ ಟೌನ್ ಬ್ಲಾಕ್ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಕಾರ್ಯದರ್ಶಿಗಳ ಕಾರ್ಯಕ್ರಮವನ್ನು ಜಿಲ್ಲಾಧ್ಯಕ್ಷರಾದ ವಿ ಚಂದ್ರಪ್ಪ ಅವರ ನೇತೃತ್ವದಲ್ಲಿ ಶ್ರೀನಿವಾಸಪುರ ಟೌನ್ ಬ್ಲಾಕ್ ಅಧ್ಯಕ್ಷರಾಗಿ ವಸೀಂ, ಉಪಾಧ್ಯಕ್ಷರಾಗಿ ಯಾರಬ್ ಬಾಬಾ, ಪ್ರಧಾನ ಕಾರ್ಯದರ್ಶಿಯಾಗಿ ಮಸ್ತಾನ್, ಕಾರ್ಯದರ್ಶಿಯಾಗಿ ಎಜಾದ್ ಖಾನ್ ರವರನ್ನ ಆಯ್ಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ವಿ ಚಂದ್ರಪ್ಪ, ನಮ್ಮ ಪಕ್ಷದ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸಿ ಲಕ್ಷ್ಮೀನಾರಾಯಣ ಹಾಗೂ ಮಾಜಿ ವಿಧಾನಸಭಾಧ್ಯಕ್ಷರಾಗಿ ರಮೇಶ್ ಕುಮಾರ್ ಅವರ ಆದೇಶದ ಮೇರೆಗೆ ಕೆಪಿಸಿಸಿ ಕಾರ್ಮಿಕ ವಿಭಾಗದಿಂದ ನಮ್ಮನ್ನು ಆಯ್ಕೆ ಮಾಡಿದ್ದು, ಪಕ್ಷದ ಸಂಘಟನೆ ಜೊತೆಗೆ ಕ್ಷೇತ್ರದಲ್ಲಿ ಬರುವ ಎಲ್ಲ ಸ್ಥಳೀಯ ನಾಯಕರ ಸಹಕಾರದ ಜೊತೆಗೆ ಕರ್ತವ್ಯವನ್ನು ನಿಷ್ಠೆಯಿಂದ ಕಾರ್ಮಿಕರ ಏಳಿಗೆಗಾಗಿ ನ್ಯಾಯ ಕೊಡಿಸುವ ಜವಾಬ್ದಾರಿಗೆ ಒತ್ತು ನೀಡಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿದರು. ಈ ಸಮಯದಲ್ಲಿ ಯಾರಬ್ ಬಾಬಾ, ಚಾಂದ್ ಪಾಷಾ, ಮುರಳಿ, ಎಜಾದ್ ಖಾನ್, ಯಾರಬ್, ಚೆನ್ನಪ್ಪ ಹಾಗೂ ಇನ್ನಿತರರು ಹಾಜರಿದ್ದರು.
ನಮಸ್ಕಾರ, ನಾನು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ತಾಯಲೂರು ಮುರಳಿ ಅಂತ. ಇವತ್ತು ಶ್ರೀನಿವಾಸಪುರ ತಾಲೂಕಿನ ಟೌನ್ ಬ್ಲಾಕ್ ನಮ್ಮ ಪದಾಧಿಕಾರಿಗಳ ಆಯ್ಕೆಯನ್ನು ಆದೇಶ ಪತ್ರಗಳನ್ನು ನೀಡಲು ಬಂದಿದ್ದೀವಿ. ಸನ್ಮಾನ್ಯ ಶ್ರೀ ನಮ್ಮ ರಮೇಶ್ ಕುಮಾರ್ ಸಾಹೇಬ್ರ ಒಂದು ಆಶೀರ್ವಾದ ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ಲಕ್ಷ್ಮೀನಾರಾಯಣ್ ಸರ್ ಅವರ ಆಶೀರ್ವಾದದೊಂದಿಗೆ ಅವರ ಶಿಫಾರಸ್ಸಿನ ಮೇಲೆ ನಾವು ಈ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ, ವಿತರಣೆ ಮಾಡಿದ್ದೀವಿ. ಇವ್ರಿಗೊಂದು ಜವಾಬ್ದಾರಿ ಅನ್ನ ಅವ್ರ ಮೇಲೆ ವಹಿಸ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನ ಅವ್ರ ಮೇಲೆ ವಹಿಸ್ತಾ ಇದ್ದೀವಿ. ಅವರು ಇದನ್ನು ಇನ್ನೂ ದೊಡ್ಡದಾಗಿ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾವು ಮನಸಾರ ಅವ್ರಿಗೆ ಒಂದು ಆಶೀರ್ವಾದವನ್ನು ಕೊಡ್ತಾ ಇದ್ದೀವಿ. ನಮ್ಮ ವಸೀಂ ಅವರು ಅಧ್ಯಕ್ಷರಾಗಿ ಟೌನ್ ಬ್ಲಾಕ್ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಮತ್ತೆ ಉಪಾಧ್ಯಕ್ಷರಾಗಿ ಯಾರೊಬ್ಬ ಅವರು, ಮತ್ತೆ ಪ್ರಧಾನ ಕಾರ್ಯದರ್ಶಿಯಾಗಿ ಮಸ್ತಾನ್ ಅವರು, ಮತ್ತೆ ಕಾರ್ಯದರ್ಶಿಯಾಗಿ ಮೇಜರ್ ಖಾನ್ ನಾವು ಇವತ್ತು ಆಯ್ಕೆ ಮಾಡಿರ್ತೀವಿ. ಮುಂದೆ ಅವ್ರಿಗೆ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ ಅವರು ಸದಾ ಇರಬೇಕು. ಇಲ್ಲಿನ ಸ್ಥಳೀಯ ನಾಯಕರ ಒಂದು ಜೊತೆಗೆ ಹೋಗಿ ಅವರು ಸಂಘಟನೆಯನ್ನು ಕಟ್ಟಬೇಕು ಅಂತ ನಾನು ಅವರಿಗೆ ಒಂದು ಇದು ಹೇಳ್ತಾ ಇದ್ದೀನಿ, ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ.
ಸರ್, ಈ ಸಮಿತಿ ಕಡೆಯಿಂದ ಏನು ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಾರೆ?
ಸರ್, ಕಾರ್ಮಿಕರು, ನಾವು ಕಾರ್ಮಿಕರು. ನಮಗೆ ಕೆಪಿ ಯಾವುದೇ ಒಂದು ಪಕ್ಷದಲ್ಲಿ ಕಾರ್ಮಿಕರಿಗೆ ಯಾವುದೇ ಒಂದು ಇದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಮಿಕರನ್ನು ಗುರುತಿಸಿದ್ದಾರೆ. ಕಾರ್ಮಿಕರಿಗೆ ಏನು ಬರುತ್ತೆ ಸರ್ಕಾರದಿಂದ ಅವರು ಒದಗಿಸಿಕೊಡ್ಬೇಕು ನಿಂತು. ನಮ್ಮ ಇವಾಗ ಇರೋ ಸರ್ಕಾರ ನಮ್ದು. ನಮ್ಮ ಸರ್ಕಾರದಿಂದ ಏನು ಬರುತ್ತೆ ಅವರು ನೇರವಾಗಿ ಅವ್ರು ಒದಗಿಸ್ಕೊಡ್ಬೇಕು. ಆ ಜವಾಬ್ದಾರಿಯನ್ನು ಅವ್ರು ಕೊಡ್ತಾ ಇದ್ದೀವಿ ನಾವು. ನಮ್ಗೆ ಏನು ಆದೇಶ ಮಾಡ್ತಾರೆ ಡಿ.ಕೆ. ಶಿವಕುಮಾರ್ ಸಾಹೇಬರು, ಆ ಆದೇಶ ಪ್ರಕಾರ ನಾವು ನೇಮಕ ಮಾಡಿ ಅವ್ರ ಕಡೆಯಿಂದ ನಮ್ಮ ಕಾರ್ಮಿಕರಿಗೆ ಏನು ಬರುತ್ತೋ ಅವ್ರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಹೋಗ್ಬೇಕು ಕಾರ್ಮಿಕರು.
ನಿಮ್ಮ ಹೆಸರು?
ನಮ್ಮ ಹೆಸರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ನಾವು ಕೆಪಿಸಿಸಿ ಕಾರ್ಮಿಕ ವಿಭಾಗದಲ್ಲಿ ತಾಯಲೂರು ಮುರಳಿ ಅಂತಾರೆ. ಇವರು ನಮ್ಮ ಜಿಲ್ಲಾಧ್ಯಕ್ಷರು ವಿ ಚಂದ್ರಪ್ಪನವರು. ಚಾಂದ್ ಪಾಷಾ ಅವರು ನಮ್ಮ ಮುಲ್ಬಾಗ್ ತಾಲೂಕು ಆತ್ಮೀಯರಾದಂಥ ಅವರು ಅಧ್ಯಕ್ಷರಾದಂಥ ಟೌನ್ ಬ್ಲಾಕ್ ಅಧ್ಯಕ್ಷ ಚಾಂದ್ ಪಾಷಾ ಅವರು ಬಂದಿದ್ದಾರೆ. ಹಾಗೂ ನಮ್ಮ ಮುಲ್ಬಾಗಲ್ ತಾಲೂಕು ಅವನಿ ಬ್ಲಾಕ್ ಅಧ್ಯಕ್ಷರಾದಂಥ ಚೆನ್ನಪ್ಪನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.